ಬ್ರಹ್ಮಶ್ರೀ ನಾರಾಯಣ ಗುರು ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುನಾಥ ಪೂಜಾರಿ ಇವರನ್ನ ಶ್ರೀ ನಾರಾಯಣ ಗುರು ವಿಚಾರ ವೇದಿಕೆ ಸಂಘಟನೆಯ ವತಿಯಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ನಾರಾಯಣ ಗುರು ವಿಚಾರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಸತ್ಯಜಿತ್ ಸುರತ್ಕಲ್, ಉಪಾಧ್ಯಕ್ಷರಾದ ಅಚ್ಯುತ್ ಕಲ್ಮಾಡಿ, ಎಸ್ಎನ್ಜಿವಿ ಉಡುಪಿ ಜಿಲ್ಲಾ ಗೌರವಾಧ್ಯಕ್ಷರಾದ ರಾಜು ಪೂಜಾರಿ ಉಪ್ಪೂರು, ಜಿಲ್ಲಾಧ್ಯಕ್ಷರಾದ ಜಗನ್ನಾಥ ಕೋಟೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಪ್ರದೀಪ್ ಸನಿಲ್, ಉಡುಪಿ ತಾಲೂಕು ಅಧ್ಯಕ್ಷರಾಗಿರುವಂತಹ ಶಶಿಧರ್ ಅಮೀನ್, ಬ್ರಹ್ಮಾವರ ತಾಲೂಕು ಅಧ್ಯಕ್ಷರಾದ ಕರುಣಾಕರ ಪೂಜಾರಿ ಹಂದಾಡಿ, ಬ್ರಹ್ಮಾವರ ತಾಲೂಕು ಗೌರವ ಅಧ್ಯಕ್ಷರಾದ ಮಧುಸೂದನ್ ಹೇರೂರು, ಎಸ್ಎನ್ಜಿವಿ ರಾಜ್ಯ ಮಾಧ್ಯಮ ಸಾಮಾಜಿಕ ಜಾಲತಾಣದ ಪ್ರಮುಖರಾಗಿರುವಂತಹ ಸಂದೀಪ್ ಪಂಪ್ವೇಲ್, ಸತೀಶ್ ಎಸ್ ಬಂಗೇರ, ಜಯಕರ್ ಕೊಡವೂರು, ಪ್ರಭಾಕರ ಬಂಗೇರ, KARKALA ತಾಲೂಕು ಬಿಲ್ಲವ ಸಂಘ ಅಧ್ಯಕ್ಷರಾದ ಪ್ರಮಲ್ ಕುಮಾರ್ ಉಪಸ್ಥಿತರಿದ್ದರು.
ಸಮಾಜದ ತುಂಬ ವರ್ಷದ ಹೋರಾಟ ಮತ್ತು ಆಸೆ ಇದ್ದದ್ದು. ಅವತ್ತು ಮೂರ್ತಿಧಾರಿಕೆ ನಿಷೇಧ ಆದಾಗಲೇ ಈ ಸಮಾಜಕ್ಕೆ ಅಭಿವೃದ್ಧಿ ನಿಗಮದ ಘೋಷಣೆ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದು ಇವತ್ತಿನ ತನಕ ಎಲ್ಲ ಸರ್ಕಾರಗಳು ಮುಂದೂಡಿಕೊಂಡೇ ಬಂದಿದೆ ಅದನ್ನು. ಆದರೆ ಮತ್ತೆ ಅದರ ಹೋರಾಟ ಬ್ರಹ್ಮಾವರದಿಂದಲೇ ಪ್ರಾರಂಭ ಆಗಿರುವಂಥದ್ದು. ಉಡುಪಿ ಜಿಲ್ಲೆಯಲ್ಲಿ BN Shankar Poojary ಅವರು ಇರ್ಬೋದು, ಅಚ್ಯುತ್ ಕಲ್ಮಾಡಿ ಅವರು ಇರ್ಬೋದು, ರಾಜು ಪೂಜಾರಿ ಅವರು ಇರ್ಬೋದು, ಪ್ರವೀಣ್ ಇರ್ಬೋದು, ಇವರೆಲ್ಲರ ನಾಯಕತ್ವದಲ್ಲಿ ಮತ್ತೆ ಅದಕ್ಕೆ ಕಿಡಿ ಹಚ್ಚಿಕೊಂಡಂಥ ಹೋರಾಟ ಅದು ಬ್ರಹ್ಮಾವರದ ಸಮಾವೇಶ. ಆನಂತರ ಸಮಾಜ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ನಿಗಮಕ್ಕೋಸ್ಕರ ಆಗ್ರಹ ಮಾಡಿಕೊಂಡು ಬಂದಿತ್ತು. ಶಿವಮೊಗ್ಗದಲ್ಲಿ ನಾರಾಯಣಗುರು ವಿಚಾರ ವೇದಿಕೆ ವತಿಯಿಂದ ಮತ್ತೊಂದು ದೊಡ್ಡ ಸಮಾವೇಶ ಅಲ್ಲೂ ನಡೆದಿತ್ತು. ಸ್ವಾಮೀಜಿಯವರ ನೇತೃತ್ವದಕ್ಕೋಸ್ಕರ ಪಾದಯಾತ್ರೆ ಕೂಡ ನಡೆದಿತ್ತು. ಹಿಂದಿನ ಸರ್ಕಾರ ಇದ್ದಾಗ ಕೊನೆಯ ಕ್ಷಣದಲ್ಲಿ ನಿಗಮದ ಘೋಷಣೆ ಆಗಿತ್ತು, ಆದರೆ ರಚನೆ ಆಗಿರಲಿಲ್ಲ, ಅಧಿಕೃತ ಆದೇಶ ಮಾತ್ರ ಆಗಿತ್ತು. ಈ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಅಭಿವೃದ್ಧಿ ನಿಗಮದ ರಚನೆ ಮಾಡ್ತೇವೆ ಮತ್ತು ವರ್ಷಕ್ಕೆ 500 ಕೋಟಿ ರೂಪಾಯಿಯನ್ನು ಅನುದಾನ ಕೊಡ್ತೇವೆ ಅನ್ನುವಂತಹ ಒಂದು ಭರವಸೆಯನ್ನು ಕೂಡ ನಮ್ಮ ಸಮಾಜಕ್ಕೆ ಕೊಟ್ಟುಕೊಂಡು ಬಂದಿತ್ತು. ಆದರೆ ಈ ಸರ್ಕಾರ ರಚನೆಯಾಗಿ ಇವತ್ತಿಗೆ ಸುಮಾರು ಒಂದು 2.5 ವರ್ಷ ಆದ ಈ ಸಂದರ್ಭದಲ್ಲಿ ಯಾವುದರ ಮುಂದಿನ ಹೆಜ್ಜೆ ಆಗಬೇಕಾಗಿತ್ತು, ಅಧಿಕೃತ ಆದೇಶ ಅದನ್ನು ಕಂಪನಿ ಆಕ್ಟಲ್ಲಿ ಇದನ್ನು ನೋಂದಣಿ ಮಾಡಬೇಕು ಮತ್ತು ಸಮಿತಿ ರಚನೆ ಆಗಬೇಕನ್ನುವಂಥ ನಮ್ಮದು ಅಪೇಕ್ಷೆ ಏನಿತ್ತು, ಅದರ ಮೊದಲ ಹೆಜ್ಜೆಯಾಗಿ ಇವತ್ತು ಅಧ್ಯಕ್ಷರ ನಿಯುಕ್ತಿಯಾಗಿದೆ. ಅಧ್ಯಕ್ಷರ ನಿಯುಕ್ತಿ ಇದ್ದು ಕಂಪನಿ ಆಕ್ಟ್ ಪ್ರಕಾರ ಇದನ್ನು ಸಂಸ್ಥೆಯನ್ನು ನೋಂದಣಿ ಮಾಡೋದಕ್ಕೆ ಮುಂದಿನ ದಾರಿಯನ್ನು ತೆರೆದುಕೊಡುತ್ತದೆ.
ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ಯಾವ ಇವತ್ತು ಅಧ್ಯಕ್ಷ ನೇಮಕಾತಿ ಮಾಡಿದ್ದಾರೆ, ಕೊಟ್ಟ ಮಾತನ್ನು 2 ವರ್ಷ ತಡ ಆದರೂ ಕೂಡ ಇವತ್ತು ನಡೆಸಿಕೊಡುವಂಥ ಕೆಲಸವನ್ನು ಮಾಡಿದೆ. ಈ ಸಿದ್ದರಾಮಯ್ಯವರ ನೇತೃತ್ವದ ಕರ್ನಾಟಕ ಸರ್ಕಾರಕ್ಕೆ ನಾನು ಪ್ರಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇದಕ್ಕೋಸ್ಕರ ಪ್ರಯತ್ನ ಪಟ್ಟಂತಹ ಇವತ್ತಿನ ಹಾಲಿ ಸಚಿವರುಗಳಿರ್ಬೋದು. ಮೊನ್ನೆ ಕೂಡ ನಾನು ಕೇಳಿದೆ, ಮೊನ್ನೆ ಬೆಂಗಳೂರಲ್ಲಿ ನಡೆದ ಗುರುಜಯಂತಿ ಕಾರ್ಯಕ್ರಮದಲ್ಲಿ ಕೂಡ ವೈಯಕ್ತಿಕವಾಗಿ ಮತ್ತೆ ಮಧು ಬಂಗಾರಪ್ಪರವರು ಮುಖ್ಯಮಂತ್ರಿಯವರ ಹತ್ರ ಇದು ಮಾಡದಿದ್ರೆ ನಮಗೆ ಸಮಾಜಕ್ಕೆ ಉತ್ತರ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು ಅನ್ನುವಂಥದ್ದು ಗಮನಕ್ಕೆ ಬಂದಿತ್ತು. BK Hariprasad ಹತ್ರ ಹಿರಿಯರು ಕೂಡ ಅದಕ್ಕೋಸ್ಕರ ಮತ್ತೆ ಮತ್ತೆ ಆಗ್ರಹ ಮಾಡ್ತಾ ಇದ್ರು. ಸರ್ಕಾರದಲ್ಲಿದ್ದ ಹಾಲಿ ಶಾಸಕರುಗಳು, ಮಂತ್ರಿಗಳು ಕೂಡ ಇದಕ್ಕೋಸ್ಕರ ಆಗ್ರಹ ಮಾಡ್ತಾ ಇದ್ರು. ಇವತ್ತು ಇದಕ್ಕೋಸ್ಕರ ಅವತ್ತಿನಿಂದ ಕೈ ಜೋಡಿಸಿದಂತಹ, ಪ್ರಯತ್ನ ಪಟ್ಟಂತಹ ಎಲ್ಲ ಹಾಲಿ ಶಾಸಕರುಗಳು, ಹಿಂದಿನ ಸರ್ಕಾರದ ಮಂತ್ರಿಗಳು ಇರಬಹುದು, ನಮ್ಮ ಸಮಾಜದ ಮಂತ್ರಿಗಳು, ಇವತ್ತಿನ ಮಾಜಿ ಶಾಸಕರು, ಎಲ್ಲರಿಗೂ ನಮ್ಮ ಸಮಾಜದವರಿಗೆ ಎಲ್ಲರಿಗೂ ಕೂಡ ಇದಕ್ಕೋಸ್ಕರ ಈ ಅಭಿವೃದ್ಧಿ ನಿಗಮ ಇವತ್ತು ರಚನೆಯಾಗಿ ಅಧ್ಯಕ್ಷರ ನೇಮಕಾತಿ ಆದಕ್ಕೋಸ್ಕರ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹಳ ಸಂತೋಷ ನಮಗೆ ಮೊತ್ತ ಮೊದಲನೆಯ ಅಧ್ಯಕ್ಷರಾಗಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಸಮಾಜದ ಬಗ್ಗೆ ಕಳಕಳಿ ಇದ್ದುಕೊಂಡು ಸಮಾಜಕ್ಕೋಸ್ಕರ ಅವತ್ತಿನ ಪ್ರಾರಂಭದ ದಿನದಿಂದ ಕೂಡ ತನ್ನ ಸಣ್ಣ ಪ್ರಾಯದಿಂದ ಕೂಡ ಸಮಾಜಕ್ಕೋಸ್ಕರ ಹೋರಾಟ ಮಾಡಿಕೊಂಡು ಬಂದು ಸಮಾಜದ ಚಟುವಟಿಕೆಯಲ್ಲಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡಿದ್ದಂತಹ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಇವತ್ತು ಪಕ್ಷ ಗುರುತಿಸಿಕೊಂಡು ಇವತ್ತೊಂದು ದೊಡ್ಡ ಜವಾಬ್ದಾರಿ ವಹಿಸಿಕೊಟ್ಟಿದೆ. ಇದು ನಾರಾಯಣಗುರು ಅಭಿವೃದ್ಧಿ ನಿಗಮ ಕೇವಲ ಬಿಲ್ಲವರಿಗಾಗಿ ಅಲ್ಲ, ಅದು ಬಿಲ್ಲವ, ಈಡಿಗ, ದೀವರು, ನಾಮಧಾರಿ, ತೀಯಾ ಸಮಾಜ ಇರ್ಬೋದು, ನಾಡಾರ್ ಸಮಾಜ ಇರ್ಬೋದು, ಈ ರೀತಿ ಕರ್ನಾಟಕದಲ್ಲಿ 26 ಹೆಸರಿನಲ್ಲಿ ಇವತ್ತು ಕನಿಷ್ಠ 25ರಿಂದ 30 ಲಕ್ಷದಷ್ಟು ದೊಡ್ಡ ಜನಸಂಖ್ಯೆ ಉಳ್ಳಂತಹ ಹಿಂದೂ ಸಮಾಜ ಒಳಗಿನ ಬಹುಶಃ ಒಂದು 5ನೇ 6ನೇ ಸ್ಥಾನದಲ್ಲಿ ಇರುವಂತಹ ಒಂದು ದೊಡ್ಡ ಸಮಾಜ. ಆ ಎಲ್ಲ ಸಮಾಜ ಇವತ್ತು ಬಹುತೇಕ 80%ಕ್ಕಿಂತ ಹೆಚ್ಚಿನ ಜನ ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದ ಸ್ಥಿತಿಯಲ್ಲಿದ್ದಾರೆ. ಇದನ್ನು ಮೇಲೆತ್ತಲಿಕ್ಕೆ ಒಂದು ಅವಕಾಶ ಈ ಅಭಿವೃದ್ಧಿ ನಿಗಮದ ಮುಖಾಂತರ ಆಗಲಿ. ಎಲ್ಲ ಹಿರಿಯರೇನು ಕನಸಿತ್ತು, ನಮ್ಮ ಸಮಾಜವು ಮುಂದುವರೆದ ಸಮಾಜ ಆಗಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ಉನ್ನತ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿಕೊಂಡು ಆ ಎಲ್ಲ ಕನಸುಗಳು ಮುಂದಿನ ದಿನದಲ್ಲಿ ಇವತ್ತು ರಚನೆಯಾಗಿ ಅಧ್ಯಕ್ಷರು ಘೋಷಣೆ ಆಗಿರುವಂತಹ ನಮ್ಮ ಮಂಜುನಾಥ್ ಪೂಜಾರಿಯವರ ಹಿರಿತನದಲ್ಲಿ, ಅವರ ನಾಯಕತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಸಮಾಜ ಆ ಕನಸಿನ ಕಡೆಗೆ ದಾಪುಕಾಲು ಇಡುವಂತಹ ದಿನಗಳು ಬರಲಿ ಅಂತ ಹೇಳಿಕೊಂಡು ಅದಕ್ಕೋಸ್ಕರ ಇವತ್ತು ರಚನೆಯಾದ ಅಧ್ಯಕ್ಷರಿಗೆ ಒಂದು ದೊಡ್ಡ ಜವಾಬ್ದಾರಿ ಇದೆ ಅನ್ನೋದನ್ನು ನೆನಪಿಸಿಕೊಂಡು ನಮ್ಮ ನಾರಾಯಣಗುರು ವಿಚಾರ ವೇದಿಕೆ ಯಾವ ಇವತ್ತು ಈ 26 ಪಂಗಡವನ್ನು ಒಂದು ವೇದಿಕೆಯಲ್ಲಿ ತರುವಂತಹ ಪ್ರಯತ್ನ ಮಾಡ್ತಾ ಇದೆ, ಆ ಪ್ರಯತ್ನಗಳಿಗೆ ಇನ್ನಷ್ಟು ಬಲ ಸಿಗಲಿ ಅಂತ ಹೇಳಿ ಆಶಿಸಿಕೊಂಡು ನಮ್ಮ ಸಂಘಟನೆ ವತಿಯಿಂದ ನಮ್ಮ ಮಂಜುನಾಥ್ ಪೂಜಾರಿಯವರಿಗೆ ಒಂದು ಕಿರು ಸನ್ಮಾನವನ್ನು, ಪ್ರಾರಂಭದ ಸನ್ಮಾನ ಈ ಸಂದರ್ಭ.
ನಾರಾಯಣ ಗುರು ವಿಚಾರ ವೇದಿಕೆಯ ಅಧ್ಯಕ್ಷರಾದಂಥ ಸತ್ಯಜಿತ್ ಸುರತ್ಕಲ್ ಅವರೇ, KARKALA ಬಿಲ್ಲವ ಸಂಘದ ಅಧ್ಯಕ್ಷರಾದಂಥ ಪ್ರಮೋದ್ ಕುಮಾರ್ ಅವರೇ, ನಮ್ಮ ಹೆಬ್ರಿ ಬಿಲ್ಲವ ಸಂಘದ ಅಧ್ಯಕ್ಷರಾದಂಥ ಅಣ್ಣಪ್ಪ ಪೂಜಾರಿಯವರೇ, ಮತ್ತು ಈಗ ತಾನೇ ಸನ್ಮಾನಿಸಿದಂಥ ಹಿರಿಯರಾದಂಥ ಅಚ್ಯುತಣ್ಣನವರೇ, ಹಾಗೆ ಭೋಜ ಪೂಜಾರಿಯವರೇ ಮತ್ತು ಪ್ರಭಾಕರ್ ಬಂಗೇರವರು, ನಮ್ಮ ಮಹಾಮಂಡಲದ ಕಾರ್ಯಕಾರಿ ಸಮಿತಿಯಲ್ಲಿರುವಂಥ ಪ್ರಭಾಕರ್ ಬಂಗೇರವರೇ, ಹಾಗೆ ನಮ್ಮ ಊರಿನ ಮತ್ತು KARKALAದಿಂದ ಮತ್ತು ಮಂಗಳೂರಿನಿಂದ ಬಂದಂಥ ಎಲ್ಲ ನಮ್ಮ ಸಮಾಜದ ಹಿತೈಷಿಗಳೇ, ನನಗೆ ಇದು ಬಹುಶಃ ನಾನು ಇಷ್ಟು ದೊಡ್ಡ ಹೊರೆಯನ್ನು ಹೊರಲಿಕ್ಕೆ ಸಾಧ್ಯ ಆಗ್ತದಾ ಇಲ್ವಾ ಎನ್ನುವಂಥ ಒಂದು ಅಭಿಪ್ರಾಯ ನನಗೆ ಬರ್ತಾ ಇದೆ. ಯಾಕೆಂತೇಳಿದರೆ ಮೊನ್ನೆಯಿಂದ ನನಗೆ ನಮ್ಮ ಜನ 26 ಪಂಗಡಗಳು, ಈಡಿಗ ಸೇರಿ 26, ಬಿಲ್ಲವ ಸೇರಿ 26 ಪಂಗಡಗಳ ಜನ ಬಹಳಷ್ಟು ನಿರೀಕ್ಷೆಯನ್ನಿಟ್ಟಿದೆ. ಇವತ್ತು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅದ ಅವಧಿಯಲ್ಲಿ ಈ ನಾರಾಯಣಗುರು ನಿಗಮದ ಅಧ್ಯಕ್ಷರಾಗಿ ಘೋಷಣೆಯನ್ನು ಮಾಡಿದೆ. ಹಿಂದಿನ ಸರ್ಕಾರ ಇದರ ಅಧಿಕೃತವಾಗಿ ಘೋಷಣೆ ಮಾಡಿತ್ತು. ಅನಂತರ ಈ ನಮ್ಮ ಸರ್ಕಾರ ಇವತ್ತು ಘೋಷಣೆ ಮಾಡಿದೆ. ಜನ, ನಮ್ಮ ಸಮಾಜದ ಜನ ಬಹಳಷ್ಟು ಆಶಯಗಳನ್ನು ವ್ಯಕ್ತಪಡಿಸಿದ್ದಾರೆ, ಬಹಳ ನಿರೀಕ್ಷೆಗಳನ್ನು ಇಟ್ಟಿದ್ದಾರೆ. ಅದೇ ರೀತಿ ನಾನು ಎಲ್ಲ ನಮ್ಮ ಸಮಾಜಕ್ಕೆ ಕೊಟ್ಟಂಥ ಈ ನಿಗಮದ ಒಂದು ಕಾರ್ಯನಿರ್ವಹಣೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಹಿರಿಯ ನಾಯಕರ ಒಂದು ಸಹಭಾಗಿತ್ವದಲ್ಲಿ ಈ ನಮ್ಮ ಸಮಾಜಕ್ಕೆ ಸಲ್ಲಬೇಕಾದಂಥ ಒಂದು ಅನುದಾನಗಳು ಮತ್ತು ಕಾರ್ಯಸೂಚಿ, ವಿಶೇಷವಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟು ಮತ್ತು ಸಾಮಾಜಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟು ಬಹಳಷ್ಟು ನಮ್ಮಲ್ಲಿ ಸಂಘ ಸಂಸ್ಥೆಗಳಿರುವಂಥ ಈ ಸಂದರ್ಭದಲ್ಲಿ ನಮ್ಮ ಸಮಾಜ ಇನ್ನಷ್ಟು ನಿರೀಕ್ಷೆ ಮಾಡ್ತಾ ಇದೆ. ಆದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು, ಹಾಗೆ ನಮ್ಮ ಮಾಜಿ ಮುಖ್ಯಮಂತ್ರಿಯಾದಂಥ ವೀರಪ್ಪ ಮೊಯ್ಲಿಯವರು, ಅದೇ ರೀತಿ ನಮ್ಮ ನಾಯಕರಾದಂಥ BK ಹರಿಪ್ರಸಾದ್ರವರು, ನಮ್ಮ ಪಕ್ಷದ ನಾಯಕರುಗಳಾದ ಮಂಜುನಾಥ್ ಭಂಡಾರಿಯವರು, ವಿನಾಯಕ್ ಕುಮಾರ್ ಸೊರಕೆಯವರು, ಮಧು ಬಂಗಾರಪ್ಪನವರು, ಈ ಎಲ್ಲ ಹಾಗೆ ವಿಶೇಷವಾಗಿ ಸ್ವಾಮೀಜಿಗಳು ಈ ಹೋರಾಟದ ಒಂದು ನೇತೃತ್ವವನ್ನು ವಹಿಸಿ ಬಹಳಷ್ಟು ವರ್ಷಗಳಿಂದ ನಮ್ಮ ಬಿಲ್ಲವರ ಬಹಳಷ್ಟು ಬೇಡಿಕೆಗಳನ್ನು ಇಂದು ಒಂದು ಹಂತ ಹಂತವಾಗಿ ಪೂರೈಸಲಿಕ್ಕೆ ಹೋರಾಟಗಳು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಅದಕ್ಕೆ ಶಕ್ತಿ ಬಂದದ್ದು ಒಂದು ನಾವು ಬ್ರಹ್ಮಾವರದಲ್ಲಿ ಆಯೋಜನೆ ಮಾಡಿದಂಥ ಒಂದು ಪ್ರವೀಣ್ ಪೂಜಾರಿಯವರ ನೇತೃತ್ವದಲ್ಲಿ ಸಮಾವೇಶ. ಅದೇ ರೀತಿ ಇವರು ಸತ್ಯಜಿತ್ ಸುರತ್ಕಲ್ ಅವರ ಒಂದು ಹೋರಾಟ ಮತ್ತು ಎಲ್ಲ ಸಮಾಜ ಬಾಂಧವರ ಹೋರಾಟದ ಫಲವಾಗಿ ಇವತ್ತು ಈ ಒಂದು ನಿಗಮ ಆಗಿದೆ. ನಾವು ಪ್ರಾಮಾಣಿಕವಾಗಿ ನಾವು ಜನಾರ್ದನ ಪೂಜಾರಿಯವರನ್ನು, ಸನ್ಮಾನ್ಯ ಬಂಗಾರಪ್ಪನವರನ್ನು ನಾನು ನೆನೆಯಲೇಬೇಕಾಗ್ತದೆ. ಅದೇ ರೀತಿ ಈ ಎಲ್ಲ ವರ್ಗಗಳನ್ನು ನಾರಾಯಣ ಗುರುಗಳು ಯಾವ ದೃಷ್ಟಿಕೋನದಲ್ಲಿ ಎಲ್ಲ ಸಮಾಜವನ್ನು ಸಮಾನ ದೃಷ್ಟಿಯಿಂದ ನೋಡಬೇಕಾದಂಥ ಅನಿವಾರ್ಯತೆ ನಮಗೆ ಇವತ್ತು ಬಂದಿದೆ. ನಾರಾಯಣ ಗುರುಗಳ ಸಂದೇಶವು ಅದೇ ಆಗಿದೆ. ಆದ್ದರಿಂದ ನಾನು ಪ್ರಾಮಾಣಿಕವಾಗಿ ಈ ಕಾರ್ಯವನ್ನು ಮಾಡ್ತೇನೆ. ನಮಗೆ ಎಲ್ಲ 26 ಪಂಗಡಗಳ ಸಮಾಜ ಬಾಂಧವರು, ಅದೇ ರೀತಿ ಎಲ್ಲ ಸಮಾಜಗಳನ್ನು ಪ್ರೀತಿ ವಿಶ್ವಾಸದಿಂದ ನೋಡುವಂಥ ಒಂದು ಶಕ್ತಿ ನನಗೆ ಆ ದೇವರು ಕರುಣಿಸಲಿ. ಹಾಗೆ ನಮ್ಮ ಸಮಾಜಕ್ಕೂ ಒಳ್ಳೆಯ ಶಕ್ತಿ ಬರಲಿ. ನಾನು ಅದೇ ರೀತಿ ನನ್ನ ಆ ಕಾರ್ಯಾವಧಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ನಾನು ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಹುದಿನದ ಬಹು ವರ್ಷದ ಕನಸು ಇದೀಗ ಜೀವ ತುಂಬಿದೆ. ಇಡೀ ಬಿಲ್ಲವ ಸಮಾಜ ಮತ್ತು 26 ಪಂಗಡಗಳು ಇವತ್ತು ಆ ಕನಸಿಗೆ, 26 ಪಂಗಡಗಳ ಕನಸಿಗೆ ಜೀವ ಬಂದಿದೆ ಅಂತ ಹೇಳ್ತಾ ಇದ್ದಾನೆ. ಅತ್ಯಂತ ಸಂತೋಷದ ಕ್ಷಣದಲ್ಲಿ ನಮ್ಮ ಸಮಾಜ ಇದೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅಭಿವೃದ್ಧಿ ನಿಗಮದ ಪ್ರಥಮ ಅಧ್ಯಕ್ಷರಾದ ನಮ್ಮವರೇ ಆದ ನಮ್ಮ ತಾಲೂಕಿನ ನಮ್ಮ ಸಮಾಜದ ಮುಖಂಡರಾದ ಸನ್ಮಾನ್ಯ ಮಂಜುನಾಥ್ ಪೂಜಾರಿಯವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಅಧ್ಯಕ್ಷತೆಗಾಗಿ ಅಭಿನಂದಿಸ್ತಾ ಇದ್ದಾನೆ. KARKALA ದ ಅಥವಾ ಎಲ್ಲ ಬಿಲ್ಲವ ಸಮಾಜದ ಪರವಾಗಿ ತಮ್ಮನ್ನ ಅತ್ಯಂತ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾನೆ. ಸಮಾಜ ಸುದೃಢವಾಗಬೇಕು, ಯುವಕರು ಮುಂದೆ ಬರಬೇಕು. ಹೇಗೆ ಬರಬೇಕು ಹೇಳಿದ್ರೆ ಅದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರಿಯಬೇಕು. ಮುಂದುವರಿಬೇಕು ಅಂದ್ರೆ ಅದಕ್ಕೆ ರಾಜಕೀಯ ಅಂದ್ರೆ ಸರ್ಕಾರದ ಶಕ್ತಿಯು ಕೂಡ ಬೇಕು. ಸರ್ಕಾರದ ಶಕ್ತಿ ಇವತ್ತು ಅದು ಸೇರಿಕೊಂಡು ಬಂದಿದೆ. ಅದು ಒಬ್ಬ ಸೂಕ್ತ ಪಕ್ಷಾತೀತ ನಾಯಕ, ನಮ್ಮ ಸಮಾಜದ ಹಿರಿಯ ಮುಖಂಡ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಾನು ಮಿಡಿಯುವಂಥ ಒಬ್ಬ ವ್ಯಕ್ತಿಗೆ ಇವತ್ತು ಅದು ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆಶೀರ್ವಾದ ಅಂತ ಹೇಳ್ತಾ ಇದ್ದೇನೆ. ಅತ್ಯಂತ ಸಂತೋಷ ಪಡುತ್ತೇವೆ ಸನ್ಮಾನ್ಯ ಮಂಜುನಾಥ ಪೂಜಾರಿ ಅವರಿಗೆ ಈ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದಕ್ಕಾಗಿ. ಇಡೀ ಬಿಲ್ಲವ ಸಮಾಜ, ಅದರೊಂದಿಗಿರುವ 26 ಪಂಗಡಗಳು ಮುಂದಿನ ದಿವಸದಲ್ಲಿ ಅದು ಏಕೀಕರಣವಾಗಬೇಕು. ಅದು ಒಂದೇ ಏಕೀಕರಣದ ಮೂಲಕ ಒಂದು ಹೆಸರಿನ ಒಂದು ಜಾತಿಯಲ್ಲಿ ಒಟ್ಟು ಸೇರಿ ಇಡೀ ಕರ್ನಾಟಕದಲ್ಲಿ ಈಗ ನಾವು 5 ಅಥವಾ 6ನೇ ಸ್ಥಾನದಲ್ಲಿದ್ದೇವೆ. ಜನಸಂಖ್ಯೆಯಲ್ಲಿ ನಾವು 2ನೇ ಅಥವಾ 3ನೇ ಸ್ಥಾನದಲ್ಲಿ ನಾವು ಒಟ್ಟು ಸೇರಿದರೆ ಖಂಡಿತವಾಗಿಯೂ ನಾವು ಬರುತ್ತೇವೆ ಅಂತ ಹೇಳ್ತಾ, ಮುಂದಿನ ದಿವಸದಲ್ಲಿ ತಮ್ಮ ನೇತೃತ್ವದಲ್ಲಿ ಈ ಒಂದು ದೊಡ್ಡ ಕೆಲಸ ಆಗಬೇಕು. ನಿಮ್ಮೊಟ್ಟಿಗೆ ಇಡೀ ಸಮಾಜ ನಾವಿದ್ದೇವೆ. ಬಿಲ್ಲವ ಸಮಾಜ ಹಾಗೆ 26 ಪಂಗಡಗಳು ತಮ್ಮೊಟ್ಟಿಗೆ ಹಗಲು ರಾತ್ರಿ ಕೆಲಸ ಮಾಡಲು ನಾವು ಬದ್ಧರಿದ್ದೇವೆ ಅಂತ ಈ ಮೂಲಕ ನಿಮ್ಮೊಟ್ಟಿಗೆ ಹೇಳ್ತಾ, ಮುಂದಿನ ದಿವಸದಲ್ಲಿ ಒಂದು ನಾರಾಯಣಗುರು ಅಭಿವೃದ್ಧಿ ನಿಗಮ ಏನಿದೆ ಅದು ಸಾರ್ಥಕ್ಯವನ್ನ ಕಾಣಲಿ. ಬಿಲ್ಲವ ಸಮಾಜದ ಒಂದು ಶ್ರೇಯಸ್ಸನ್ನ ಈ ಮೂಲಕ ನಾವು ಕಂಡುಕೊಳ್ಳುವಲ್ಲಿ ಸರ್ಕಾರದ ಮುಖಾಂತರ ಆಗಲಿ ಅಂತ ಹೇಳ್ತಾ, ಮುಂದಿನ ಒಂದು ನಡೆ ಅಥವಾ ಮುಂದಿನ ಸರ್ಕಾರ ಏನು ನಮಗೆ ಅಧ್ಯಕ್ಷರನ್ನ ನೀಡಿದೆ, ಅದರೊಟ್ಟಿಗೆ ಅದಕ್ಕೆ ಬೇಕಾಗುವಂತ ಆರ್ಥಿಕ ಬಲವನ್ನ ಕೊಟ್ಟಾಗ ಅವರು ಈಗಾಗಲೇ ಹೇಳಿದಾಗೆ ವರ್ಷಕ್ಕೆ 500 ಕೋಟಿಯ ಹಾಗೆ ನಮಗೆ ಘೋಷಣೆ ಮಾಡಿದ್ದಾರೆ. ಆ ಘೋಷಣೆಯ ರೂಪ ಆದಂತೆ ಅತ್ಯಂತ ಬೇಗ ಫಲಪ್ರದವಾಗಿ ಆ ನಿಗಮಕ್ಕೆ ಬಂದು ಈ ಸಮಾಜ ಆರ್ಥಿಕವಾಗಿ ಅಥವಾ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಸದೃಢವಾಗುವಂತಹ ಒಂದು ಶಕ್ತಿ ಈ ನಿಗಮಕ್ಕೆ ಕೊಡಲಿ. ಆ ನಿಗಮದ ಮೂಲಕ ಇಡೀ ಸಮಾಜ ಎದ್ದು ನಿಲ್ಲಬೇಕು, ಸಮಾಜ ಸದೃಢವಾಗಬೇಕು. ಸಮಾಜ ಕಟ್ಟುವಂತಹ ಒಂದು ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ. ನಿಗಮ ಅದರ ನೇತೃತ್ವವನ್ನು ವಹಿಸಿಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಕನಸು ಮತ್ತೆ ನನ್ಸಾಗ್ತದೆ ಅಂತ ಹೇಳ್ತಾ ನಿಮಗೆ ಮತ್ತೆ ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.